ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸ್ವೀಟ್ ರೆಸಿಪಿ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ಏನಂತಂದರೆ ಮೈಸೂರು ಪಾಕ್. ಆಲ್ಮೋಸ್ಟ್ ಎಲ್ರಿಗೂ ತುಂಬ ಇಷ್ಟ ಅಂದ್ಕೊಳ್ತೀನಿ. ಮೈಸೂರು ಪಾಕ್ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಮೈಸೂರು ಪಾಕ್ ರೆಸಿಪಿ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಅದರಲ್ಲೂ ನಮ್ಮಮ್ಮಂಗೆ ಈ ಥರ ಸ್ವೀಟ್ ಅಂದರೆ ತುಂಬ ಇಷ್ಟ. ಅದಕ್ಕೆ ಒಂದು ಸ್ವಲ್ಪ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿರ್ತೀನಿ. ಹಾಗೆ ಈಗ ಒಂದೆರಡು ಬಟ್ಲದಷ್ಟು ಹಿಟ್ಟು ಜರಡಿ ಇಟ್ಕೊಂಡಿದ್ದೀನಿ. ಈಗ 4 ಬಟ್ಲದಷ್ಟು ನಾನು ಶುಗರ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಶುಗರ್ ಹಾಕ್ಬಿಟ್ಟು ನಾನು ಚೆನ್ನಾಗಿ ಒಂದು ಸ್ವಲ್ಪ ಎಷ್ಟು ಅದರಲ್ಲಿ 1 ಕಪ್ ನೀರು ಹಾಕ್ತೀನಿ. ಸಕ್ಕರೆ ಕರಗೋ ಮಾತ್ರ ನೀರು ಹಾಕ್ತೀನಿ. ಸ್ವಲ್ಪ ಸ್ವೀಟ್ ಜಾಸ್ತಿನೇ ಆಗಿತ್ತು, ಆದರೆ ಪರವಾಗಿಲ್ಲ, ಸ್ವೀಟ್ ಇರಬೇಕಂತ ಅಂದ್ಕೊಂಡು ಸ್ವಲ್ಪ ಜಾಸ್ತಿನೇ ಹಾಕಿದ್ದೆ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ತಾ ತಿರುಗಿಸ್ತಾ ಇದನ್ನು ಪಾಕ ಮಾಡ್ಕೋಬೇಕು. ರವೆ ಉಂಡೆ ಕೂಡ 2 ಮೆಥಡಲ್ಲಿ ಮಾಡಿದ್ದೀನಲ್ವ. ಈಗ ಸ್ವೀಟ್ ರೆಸಿಪಿ ಮತ್ತು ನನಗೆ ಆಲ್ಮೋಸ್ಟು ಎಸ್ಪೆಷಲಿ ಸ್ವೀಟ್ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಸ್ಪೆಷಲ್ ಅಂತಂದರೆ ನನಗೆ ಮೈಸೂರು ಪಾಕ್ ಅಂದರೆ ತುಂಬಾ ಇಷ್ಟ. ಅದರಲ್ಲಿ ನಾನು ಮನೇಲಿ ಮಾಡೋವಂಥದ್ದು, ಬೇಕ್ರಿಯಿಂದ ಮಾಡಿರೋಂಥದ್ದು ಅಷ್ಟು ತಿನ್ನೋಕ್ಕಾಗಲ್ಲ. ಯಾಕೆ ಅಂತಂದರೆ ಸ್ವಲ್ಪ ಬೇಕ್ರಿನಲ್ಲಿ ಮಾಡಿರೋಂಥದ್ದು ಸ್ವಲ್ಪ ಜಾಸ್ತಿ ತುಪ್ಪ ಎಣ್ಣೆ ಹಾಕಿರ್ತಾರಲ್ವ, ಹಾಗಾಗಿ ಗಂಟ್ಲು ಹಿಡ್ಕೊಂಡಂಗೆ ಆಗ್ಬಿಡತ್ತೆ. ಹಾಗಾಗಿ ನನಗೆ ಮನೇಲೇ ಮಾಡಿರೋಂಥದ್ದು ತುಂಬಾ ಇಷ್ಟ ಆಗತ್ತೆ. ಈ ರೀತಿ ನೋಡಿ, ಈ ರೀತಿ ನಾನು ಪ್ರತಿ ಸಲ ಮಾಡುವಾಗ ಹಾಗೇ ಹಿಟ್ಟಾಕ್ತಿದ್ದೆ. ಇದು ಒಂದು ಸಲ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಚೆನ್ನಾಗಿರುತ್ತೆ ಇದು, ಗಂಟಾಗದೇ ರೀತಿ ಮೈಸೂರು ಪಾಕು ಚೆನ್ನಾಗಾಗತ್ತೆ ಅನ್ನೋ ಒಂದು ರೀಸನ್ಗೆ. ನೋಡಿ, ಸ್ವಲ್ಪ ತುಪ್ಪ ಮತ್ತು ಎಣ್ಣೆ ಎರಡೂ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಜಾಸ್ತಿ ತುಪ್ಪನೇ ಹಾಕಿರೋವಂಥದ್ದು. ಚೆನ್ನಾಗಾಗಿತ್ತು. ಇನ್ನೂ ಒಂದು ಏನಪ್ಪ ಅಂತಂದರೆ, ಹಾಗೇ ನಾವು ಪುಡಿ ಮಾಡಿಕೊಂಡು ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ಈಗ ಒಂದು ಸಕ್ಕರೆ ಪಾಕ ಒಂದು ಅದಕ್ಕೆ ಬಂದಿಂದೆ ನಾನು ತೀರ ಗಟ್ಟಿನೂ ಇರಬಾರ್ದು, ತೀರ ತೆಳುವೂ ಇರಬಾರ್ದು, ಒಂದು ಮೀಡಿಯಮ್ ಇರಬೇಕು ಪಾಕ. ಆವಾಗ ಚೆನ್ನಾಗಿರುತ್ತೆ ಮೈಸೂರು ಪಾಕು. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಸಾಫ್ಟಾಗಿರುತ್ತೆ. ಸ್ವಲ್ಪ ಜಾಸ್ತಿ ಪಾಕ ಏರ್ ಕಾಯಿಸ್ಬಿಟ್ರೆ ಏನಾಗುತ್ತೆ ಅಂದರೆ ಗಟ್ಟಿ ಆಗ್ಬಿಡತ್ತೆ, ಆಗ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಈ ರೀತಿ ಒಂದು ಮಾಡುವಂಥ ರೆಸಿಪಿ ಕೂಡ ನೋಡಿ ನೋಡಿ ಕಲ್ತ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಏಕೆಂತಂದರೆ ಮೈಸೂರು ಪಾಕ್ ಮಾಡೋದು ತುಂಬಾ ಈಸಿ ಇದೆ. ಯಾಕೆಂದರೆ ಕೆಲವೊಬ್ಬರು ತುಂಬ ಕಷ್ಟ ಇದೆ ಅಂತ ಅಂದ್ಕೊಳ್ತಾರೆ. ಆದರೆ ಒಂದು ಸಲ ಮಾಡಿ ನೋಡಿ, ತುಂಬಾ ಈಸಿಯಾಗಿ ಆರಾಮಾಗಿ ಮಾಡ್ಕೋಬೋದು. ನಾನು ಮತ್ತೆ ಇದು ಆದಮೇಲೆ ಈಗ ಸದ್ಯಕ್ಕೆ ನಾನು ಎಂಬ್ರಾಯ್ಡ್ರಿ ಬ್ಲೌಸ್ ಡಿಸೈನ್ಸ್ ಹಾಕ್ತೀನಿ. ಸದ್ಯಕ್ಕೆ ಇವಾಗ ನಾನು ಸ್ವಲ್ಪ ಫ್ರೀ ಆಗಿರೋದ್ರಿಂದ ಅದಕ್ಕೆ ವೀಡಿಯೋ ರೆಸಿಪಿಗಳು ಮನೆಯಲ್ಲಿ ಅಡುಗೆ ಮಾಡುವಂಥದ್ದು ಶೇರ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ತುಂಬಾ ರೆಸ್ಪಾನ್ಸ್ ಕೂಡ ಬರ್ತಾಯಿದೆ, ತುಂಬ ಚೆನ್ನಾಗಿ. ನನಗೆ ತುಂಬಾ ಖುಷಿ ಆಯಿತು. ಯಾಕೆ ಅಂತಂದರೆ ಈ ರೀತಿ ನಾವೇ ಏನಾದರೂ ಮಾಡಿಂದೆ ಅದಕ್ಕೆ ಒಂದು ಪ್ರತಿಫಲ ಅನ್ನೋದು ಏನೋ ನಾಲ್ಕು ಜನ ನೋಡಿ ಖುಷಿ ಪಡ್ತಾರಲ್ವ, ತುಂಬಾ ಇಷ್ಟ ಆಗುತ್ತೆ ನನಗೆ. ಎಂಬ್ರಾಯ್ಡ್ರಿ ಬ್ಲೌಸಿಗೆ ತುಂಬಾ ಕಮೆಂಟ್ಸು ತುಂಬಾ ಇಷ್ಟಪಟ್ಟು ಕಮೆಂಟ್ಸ್ ಮಾಡ್ತಾರೆ. ಸೊ ಹಾಗಾಗಿ ನಾನು ಆಲ್ಮೋಸ್ಟು ಎಂಬ್ರಾಯ್ಡ್ರಿ ಬ್ಲೌಸ್ ಡಿಸೈನ್ಸ್ನೇ ಹಾಕ್ಬೇಕಂತ ಅಂದ್ಕೊಂಡೆ. ಕೆಲವೊಂದು ಟೈಮ್ ಸ್ವೀಟ್ ರೆಸಿಪಿ ಕೂಡ ಶೇರ್ ಮಾಡ್ಕೊಂಬಿಡೋಣ ಅನ್ನೋ ಒಂದು ರೀಸನ್ನಿಗೆ ಮಾಡ್ತಾಯಿದ್ದೀನಿ, ಯಾಕೆಂದರೆ ಚೆನ್ನಾಗಿರುತ್ತೆ ಅಂತ. ನಾನಿವಾಗ ಇದು ಏನು ಮೇನ್ ರೀಸನ್ ನೋಡಿ, ಈ ಥರ ಎಳೆ ಪಾಕ ಬರಬೇಕು, ಕೈಗೆ ಅಂಟು ಬರಬೇಕು, ಆಗ ರೆಡಿಯಾಗಿದೆ ಅಂತ. ಯಾಕೆಂದರೆ ಈಗ ನೀರಲ್ಲಿ ಕೂಡ ಹಾಕಿ ನೋಡ್ಬೋದು, ಒಂದು ಸ್ವಲ್ಪ ಉಂಡೆ ಥರ ಬಂದಿದೆ ಅಂತಂದರೆ ಸ್ವಲ್ಪ ಬರ್ಬೇಕು, ಜಾಸ್ತಿ ಬಂದರೆ ಅಂದರೆ ಗಟ್ಟಿ ಆಗ್ಬಿಡತ್ತೆ. ಈಗ ಆಲ್ಮೋಸ್ಟ್ ಬಂದಿದೆ. ನಾನೀಗ ಇದು ಚೆನ್ನಾಗಿ ತುಪ್ಪ ಮತ್ತು ಎಣ್ಣೆ ಹಾಕಿ ಚೆನ್ನಾಗಿ ಕಲಸಿದ್ನಲ್ಲ, ಅದನ್ನ ಮತ್ತೊಂದು ಸಲ ಕಲಿಸ್ಕೊಂಡು ಈಗ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ ನೋಡಿ. ಹಾಕ್ಕೊಂಡು ತಿರುಗಿಸ್ತಾ ಇದ್ದರೆ ಎಷ್ಟು ಸ್ವಲ್ಪ ಸ್ಟಾರ್ಟಿಂಗ್ ಭಯ ಅನಿಸುತ್ತೆ, ತೆಳ್ಳಗಾಯ್ತು ತೆಳುವಾಯ್ತು ಅಂತ, ಆದರೆ ಏನಾಗೋದಿಲ್ಲ. ಆರಾಮ್ಸೆ ನೋಡಿ ಈ ರೀತಿ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ತಾ ಇರಿ. ಈ ಒಂದು ತುಂಬಾ ಟೇಸ್ಟಿಯಾಗಿ ಬ್ಯೂಟಿಫುಲ್ಲಾಗಿರೋಂಥ ಮೈಸೂರು ಪಾಕ್ ರೆಡಿ ಆಗುತ್ತೆ ಅದು.
ಈ ರೀತಿ ಒಂದು ಪಾಕ ಒಂದು ಹದ ಬಂದಿಂದೆ ಈಗ ನೋಡಿ ಎಲ್ಲದನ್ನು ಕಡಲೆ ಹಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ವ, ಎಣ್ಣೆ ಮತ್ತು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಈಗ ಚೆನ್ನಾಗಿ ತಿರುಗಿಸ್ತಾ ಹೋಗ್ಬೇಕಿದು ಒಂದು ಹದಕ್ಕೆ ಬರೋವರೆಗೂ. ಅದಾದಮೇಲೆ ಈ ಕಡೆಗೆ ಎಣ್ಣೆ ಮತ್ತು ಸ್ವಲ್ಪ ತುಪ್ಪ ಹಾಕಿಟ್ಟಿದ್ದೀನಿ ಕಾಸೋದಕ್ಕೆ. ಏಕೆಂದರೆ ಮೈಸೂರು ಪಾಕಕ್ಕೆ ಮೇನಾಗಿ ಬೇಕಾಗಿರೋಂಥದ್ದು ಎಣ್ಣೆ ಮತ್ತು ತುಪ್ಪ. ತುಪ್ಪದಲ್ಲೂ ಕೂಡ ಮಾಡ್ಬೋದು, ಈಗ ಅಷ್ಟೊಂದು ತುಪ್ಪ ಇರೋದಿಲ್ಲಲ್ವ, ಹಾಗಾಗಿ ಸನ್ಫ್ಲವರ್ ಎಣ್ಣೆ ಬಳಸ್ಬಿಟ್ಟು ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ಇವಾಗ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರೋದನ್ನು ಹಾಕಿ ಗಟ್ಟಿ ಪಾಕ ಬರೋ ಒಂದು ಅದಕ್ಕೆ ಬರೋವರೆಗೂ ತಿರುಗಿಸ್ತಾನೇ ಇರಬೇಕು. ಆವಾಗ ಬಂದಿದೆ ಅಂತ ಅರ್ಥ ಆಗುತ್ತೆ ಅದು. ಏಕೆಂದರೆ ಬಬಲ್ಸ್ ಬಬಲ್ಸ್ ಬರ್ತಾ ಇರುತ್ತೆ, ಆ ಟೈಮಲ್ಲಿ ಇದು ಆಗಿದೆ ಅಂತ ಅರ್ಥ. ಆವಾಗ ಇಮಿಡಿಯೇಟಾಗಿ ತಟ್ಟೆಗೆ ಹಾಕ್ಬಿಟ್ಟು ಕಟ್ ಪೀಸಸ್ ಮಾಡ್ಕೋಬೋದು. ಈಗ ನೋಡಿ ಈ ರೀತಿ ತಿರುಗಿಸ್ತಾ ಇದ್ದೀನಿ ನಾನು. ಎಷ್ಟು ಚೆನ್ನಾಗಿ ನಾವು ತಿರುಗಿಸ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ.
ನೋಡಿ, ಈ ರೀತಿ ಇದೆ. ಈ ರೀತಿ ಇರೋವಂಥದ್ದನ್ನು ಈಗ ನಾನು ತಿರುಗಿಸಿ ತಿರುಗಿಸಿ ಒಂದು ಅದಕ್ಕೆ ನೋಡಿ ಫೈನ್ ಈಗ ಈ ಅದಕ್ಕೆ ಬರ್ತಾ ಇದೆ. ಇನ್ನೂ ಸ್ವಲ್ಪ ಹೋಗ್ಬೇಕಿದು. ಎಷ್ಟು ಚೆನ್ನಾಗಿ ತಿರುಗಿಸ್ತೀವಿ ನೋಡಿ ನಾವು ಅಷ್ಟು. ಈ ಕಡೆಗೆ ಎಣ್ಣೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಬಿಸಿ ಎಣ್ಣೆನ ಹಾಕ್ಕೊಂಡು ತಿರುಗಿಸ್ತಾ ಹೋಗಬೇಕು. ಈ ಥರ ನೋಡಿ ಅಲ್ಲಿ ಬಬಲ್ಸ್ ಬರ್ತಾ ಇದೆ ಅಂದರೆ ಆಗಿದೆ ಅಂತ ಅರ್ಥ. ಈ ರೀತಿ ಒಂದು ಮೆಥಡಲ್ಲಿ ಮೈಸೂರು ಪಾಕ್ ಮಾಡಿ ನೋಡಿ, ಆರಾಮ್ಸೆ ಮನೇಲೇ ಮಾಡ್ಕೊಂಡು ತಿನ್ಬೋದು. ಅಷ್ಟು ಚೆನ್ನಾಗಿರುತ್ತೆ, ರುಚಿಯಾಗಿ ಕೂಡ ಇರುತ್ತೆ, ಹಾಗೆ ಶುಚಿಯಾಗಿ ಇರುತ್ತೆ. ಜೊತೆಗೆ ನಾವು ಯಾವುದೇ ಬೇರೆ ಈಗ ಅಲ್ಲಿ ಅಂಗಡಿನಲ್ಲಿ ಬೇಕ್ರಿನಲ್ಲಿ ಯಾವ ಥರ ಎಣ್ಣೆ ಮತ್ತು ಬಳಸ್ಬಿಟ್ಟು ಮಾಡ್ತಾರೋ ಗೊತ್ತಿರಲ್ಲಲ್ವ. ಹಾಗಾಗಿ ನಾವೇ ಮನೆಯಲ್ಲೇ ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಹೆಲ್ದಿಯಾಗಿರುತ್ತೆ ಅನ್ನೋ ಒಂದು ರೀಸನ್ಗೆ ನನಗೆ ಆಲ್ಮೋಸ್ಟಾಗಿ ಇಷ್ಟ ಆಗೋದಿಲ್ಲ ಅಷ್ಟೊಂದು ಹೊರಗಡೆ ಬೇಕ್ರಿ ಐಟಮ್ಸು. ಹಾಗಾಗಿ ಮನೇಲೇ ಏನಾದರೂ ಟ್ರೈ ಮಾಡ್ತಾಯಿರ್ತೀನಿ. ಸೊ ಕೇಕ್ ರೆಸಿಪಿ ಕೂಡ ಶೇರ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ನೋಡಿ ಸಪೋರ್ಟ್ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಚೆನ್ನಾಗಿ ತಿರುಗಿಸ್ತಾ ತಿರುಗಿಸ್ತಾ ಒಂದು ಅದಕ್ಕೆ ಬಂದಮೇಲೆ ನಾವು ಈಗ ನೋಡಿ ಹಾಗೆ ಸ್ವಲ್ಪ ಬಿಸಿ ನೋಡಿ ಈ ಥರ ಆಗಲೇ ಬಂದಿದೆ ಇದು ಆಲ್ಮೋಸ್ಟಾಗಿ. ಈ ಥರ ಬರಬೇಕು ನೋಡಿ. ಫೈನಲಾಗಿ ಈ ರೀತಿ ಬಂದಿಂದೆ ನಾನು ಇದನ್ನು ಒಂದು ತಟ್ಟೆಗೆ ತುಪ್ಪ ಸವರ್ಕೊಂಡು ಇಟ್ಕೊಂಡಿರಬೇಕು. ಈ ಥರ ನೋಡಿ ತುಂಬ ಚೆನ್ನಾಗಿ ಬಂದಿತ್ತು ಈ ಸಲ, ಉಬ್ಬಿ ಬಂದುಬಿಟ್ಟಿತ್ತು. ನಾನು ಏನಪ್ಪ ಇದು ಇಷ್ಟೊಂದು ಥರ ಉಬ್ಬಿಟ್ಟಿದೆ ಅಂತ ಅಂದ್ಕೊಂಡಿದ್ದೆ. ಆದರೆ ಇದು ಫ್ಲೇಮ್ ಮಾತ್ರ ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಚೆನ್ನಾಗಿ ಆಗೋದಿಲ್ಲ, ಅಷ್ಟೊಂದಾಗಿ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಫೈನಲಾಗಿ ಈಗ ಬಂದಿದೆ. ಬಿಸಿ ಬಿಸಿ ಬಿಸಿದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಬಿಸಿ ಬಿಸಿ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನನಗಂತೂ ಬಿಸಿದು ತುಂಬಾ ಇಷ್ಟ, ಎಸ್ಪೆಷಲಿ ಯಾಕೆಂದರೆ ತುಂಬ ಸಾಫ್ಟಾಗಿರುತ್ತೆ, ಬಿಸಿಯಾಗಿರುತ್ತೆ ಅಲ್ವ. ನೋಡಿ ಈ ರೀತಿ ಬಂದಿದೆ. ಈಗ ನಾನು ಒಂದು ತಟ್ಟೆಗೆ ಹಾಕ್ತಾಯಿದ್ದೀನಿ. ಅದು ಎಷ್ಟು ಚೆನ್ನಾಗಿ ಉಬ್ಬಿತ್ತು ಅಂತಂದರೆ ನನಗೆ ಆಶ್ಚರ್ಯ ಆಗ್ಬಿಡ್ತು, ಅಷ್ಟು ಚೆನ್ನಾಗಿ ಉಬ್ಕೊಂಡಿತ್ತು. ಈಗ ಇದಕ್ಕೊಂದು ಸ್ವಲ್ಪ ಹಾಕ್ಬಿಡೋಣ, ಏಕೆಂದರೆ ನಾನು ಒಂದೇ ಸ್ವಲ್ಪನೇ ಆಗೋದಂತ ಅಂದ್ಕೊಂಡು ಅದಕ್ಕಷ್ಟೇ ನಾನು ಹಾಕಿದ್ದೆ ನೋಡಿ. ಇವಾಗ ಇದಕ್ಕೊಂದು ಸ್ವಲ್ಪನ ಹಾಕ್ತಾಯಿದ್ದೀನಿ. ಆದರೆ ಇದನ್ನು ಮಾಡುವಾಗ ಇಬ್ಬರಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕೆ ಅಂತಂದರೆ ಈಗ ಒಬ್ಬರೇ ಮಾಡೋದಕ್ಕೂ ಇಬ್ಬರಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಈ ರೀತಿ ಪಾತ್ರೆ ಇಟ್ಕೊಳ್ಳೋದಕ್ಕೆ, ಹಾಗೆ ಆ ಕಡೆ ಸ್ವಲ್ಪ ಪೀಸಸ್ ಕಟ್ ಮಾಡೋದಕ್ಕೆ ಸ್ವಲ್ಪ ಸಾಫ್ಟಾಗಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ ಅಂತ.
ಸೊ ಬಿಸಿ ಬಿಸಿ ಮೈಸೂರು ಪಾಕು ಮತ್ತು ನೀವು ಕೂಡ ಟ್ರೈ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಆನಂತರ ಪೀಸಸ್ ಮಾಡ್ತೀನಿ. ತುಂಬಾ ಚೆನ್ನಾಗಿತ್ತು ಫೈನಲಾಗಿ. ನೀವು ಕೂಡ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ನೋಡಿ ಚೆನ್ನಾಗಿ ಬಂದಿದೆ. ಈಗ ಚೆನ್ನಾಗಿ ಸ್ಮೂತಾಗಿ ಮಾಡಿಕೊಂಡು ಆನಂತರ ನಾನು ನೋಡಿ ತುಂಬ ಚೆನ್ನಾಗಿ ಉಬ್ಕೊಂಡ್ಬಿಟ್ಟಿತ್ತು ಇದು ಆಲ್ಮೋಸ್ಟ್. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಸ್ವಲ್ಪ ಅಡುಗೆ ಮನೆ ಸ್ವಲ್ಪ ಗಲೀಜಾಗ್ಬಿಡುತ್ತೆ, ಯಾಕೆಂದರೆ ಈ ರೀತಿ ಏನಾದರೂ ಸ್ವೀಟ್ ಮಾಡುವಾಗ ಏನಾದರೂ ಮಾಡುವಾಗ. ಈಗ ಕೆಳಗೆ ಇಟ್ಕೊಳ್ತಾ ಇದ್ದೀನಿ ನೋಡಿ. ಈಗ ಚೆನ್ನಾಗಿ ಪೀಸಸ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾದ ನಂತರ ಪೀಸ್ ಮಾಡಿಕೊಂಡು ಬನ್ನಿ. ಎಲ್ಲರೂ ಮೈಸೂರು ಪಾಕ್ ಹೇಗಿದೆ ಅಂತ ಕಾಮೆಂಟಲ್ಲಿ ತಿಳಿಸಿ. ನೀವು ಕೂಡ ಟ್ರೈ ಮಾಡಿ ಆನಂತರ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಬಂದಿದೆ ಅಂತ ನನ್ನ ಅನಿಸಿಕೆ. ಹಾಗಾಗಿ ನೋಡಿ ಈಗ ಕಟ್ ಮಾಡ್ತಾಯಿದ್ದೀನಿ. ಒಂದೊಂದೇ ಪೀಸ್ ಸ್ವಲ್ಪ ಸ್ವಲ್ಪನೇ ತಣ್ಣಗಾಗಿತ್ತಲ್ವ, ಅದಕ್ಕೆ ಇವಾಗ ಕಟ್ ಮಾಡ್ಕೊಂಬಿಡೋಣ. ಅದು ತುಂಬಾ ಚೆನ್ನಾಗಿ ಉಬ್ಕೊಂಡಿತ್ತಲ್ಲ, ಹಾಗಾಗಿ ತಟ್ಟೆಗೆ ಆ ರೀತಿ ಆಗಿದೆ. ಬಿಸಿ ಬಿಸಿ ಮೈಸೂರು ಪಾಕು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಹೊಸದಾಗಿ ನೋಡೋರು ಪ್ಲೀಸ್ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ಹೊಸ ವಿಡಿಯೋದೊಂದಿಗೆ ನಾಳೆ ಸಿಗೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡಿಲ್ಲ, ಪ್ಲೀಸ್ ಫ್ರೆಂಡ್ಸ್ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ವೀಡಿಯೋಸು ಮತ್ತು ಎಂಬ್ರಾಯ್ಡ್ರಿ ವೀಡಿಯೋಸ್ ಕೂಡ ಖಂಡಿತವಾಗ್ಲೂ ಶೇರ್ ಮಾಡ್ತಾ ಹೋಗ್ತೀನಿ. ನೋಡಿ ಈಗ ಇದನ್ನೊಂದು ಕಟ್ ಮಾಡ್ತಾಯಿದ್ದೀನಿ. ಹೇಗಿತ್ತು ಅಂದರೆ ಚೆನ್ನಾಗಿತ್ತು, ಏಕೆಂದರೆ ತುಂಬ ಸಾಫ್ಟಾಗಿ ಚೆನ್ನಾಗಿತ್ತು ಮೈಸೂರು ಪಾಕ್ ಮಾತ್ರ. ಅಮ್ಮಂಗೆ ತುಂಬಾ ಇಷ್ಟ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡು ಹೋಗಿದ್ದೆ ನಾನು ಮೈಸೂರು ಪಾಕು ಮತ್ತು ರವೆ ಉಂಡೆ ಎಲ್ಲದನ್ನು ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಕೆಲವೊಂದು ರೆಸಿಪಿ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ವೀಡಿಯೋ ಎಂಡುವರೆಗೂ ನೋಡಿ. ಹಾಗೆಯೇ ಹೊಸ್ದಾಗಿ ವೀಡಿಯೋ ಹಾಕೋರನ್ನ ನೋಡ್ತಾ ಹೋಗಿ. ಈ ಥರ ಪೀಸಸ್ ಕಟ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟ ನಂತರ ಚೆನ್ನಾಗಿ ಬರುತ್ತೆ. ನೋಡ್ತಾ ಹೋಗಿ. ಚೆನ್ನಾಗಿತ್ತು, ಒಳ್ಳೆ ಮೈಸೂರು ಪಾಕ್ ತುಂಬಾ ಟೇಸ್ಟಿಯಾಗಿ ಸಖತ್ತಾಗಿತ್ತು. ಅದಕ್ಕೆ ನೀವು ಕೂಡ ಒಂದ್ಸಲ ಟ್ರೈ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಾನು ಚಿಕ್ಕ ಚಿಕ್ಕ ಪೀಸ್ ಮಾಡೀನಿ, ಸ್ವಲ್ಪ ದೊಡ್ಡ ದೊಡ್ಡದು ಮಾಡ್ಬೋದು, ಚಿಕ್ಕದು ಚೆನ್ನಾಗಿರುತ್ತೆ ಅಂತ.
ನೋಡಿ, ಈ ರೀತಿ ಬಂದಿದೆ. ಇದನ್ನು ನಾನಿವಾಗ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ಆನಂತರ ಬಾಕ್ಸಿಗೆ ತುಂಬಿಡ್ತಾ ಇದ್ದೀನಿ. ಹಾಗೆ ರವೆ ಉಂಡೆ ಕೂಡ ಮಾಡಿದ್ನಲ್ವ, ಅದನ್ನು ಕೂಡ ಶೇರ್ ಮಾಡಿದ್ದೀನಿ ಹೋದ ವಿಡಿಯೋದಲ್ಲಿ. ತುಂಬ ಸಾಫ್ಟಾಗಿದೆ ನೋಡಿ ಇದು ಕೂಡ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ಮತ್ತೆ ಒಂದು ರೆಸಿಪಿ ಜೊತೆ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.